Shri Sathya Sai College of Homeopathic Medical Science and Hospitals, Dharwad ಶೈಕ್ಷಣಿಕ ವರ್ಷ 1992ರಿಂದ 93ನೇ ಸಾಲಿನಲ್ಲಿ ಧಾರವಾಡದಲ್ಲಿ ಪ್ರಾರಂಭವಾಗಿದ್ದು, ಸತತ 33 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತದೆ. Shri Sathya Sai College of Homeopathic Medical Science ಮತ್ತು ಆಸ್ಪತ್ರೆಯು 40ಕ್ಕಿಂತ ಅಧಿಕ ನುರಿತ ಮತ್ತು ಅನುಭವಿಕ ಹೋಮಿಯೋಪತಿಕ್ ವೈದ್ಯರನ್ನು ಹೊಂದಿದ್ದು, ಈ ಆಸ್ಪತ್ರೆಯು 25 ಹಾಸಿಗೆಗಳ ಸೌಲಭ್ಯವನ್ನು ಹೊಂದಿದ್ದು, ಈ ಆಸ್ಪತ್ರೆಯಲ್ಲಿ ಮೆಡಿಸಿನ್, ಸ್ತ್ರೀರೋಗ ಮತ್ತು ಚಿಕ್ಕ ಮಕ್ಕಳ ಹೋಮಿಯೋಪಥಿಕ್ ಚಿಕಿತ್ಸಾ ವಿಭಾಗಗಳು ಇರುತ್ತವೆ. Shri Sathya Sai College of Homeopathic Medical Science ಮತ್ತು ಡಾಕ್ಟರ್ ಶರಣಪ್ಪ ಎಂ ಕೋಟಗಿ ಚಾರಿಟೇಬಲ್ ಟ್ರಸ್ಟ್, ಸತ್ತೂರ, ಧಾರವಾಡ ವತಿಯಿಂದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಿರ್ವಹಿಸುತ್ತಾ ಬಂದಿರುತ್ತದೆ. ಮತ್ತು ವಿಶೇಷವಾಗಿ ಕೋವಿಡ್-19 ಸಂದರ್ಭದಲ್ಲಿ ಸಂಪೂರ್ಣ ಆಸ್ಪತ್ರೆಯನ್ನು ಕೋವಿಡ್ ಕೇರ್ ಸೆಂಟರ್ ಆಗಿ ಪರಿವರ್ತಿಸಿ ಕೋವಿಡ್ ತಪಾಸಣೆ ಮತ್ತು ಕೋವಿಡ್ ರೋಗಿಗಳಿಗೆ ಔಷಧೋಪಚಾರವನ್ನು ಮಾಡಿರುತ್ತದೆ. ಕೋವಿಡ್ ಸಂದರ್ಭದಲ್ಲಿ ಈ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಹೋಮಿಯೋಪತಿ ಔಷಧವಾದ ಅರ್ಸೆನಿಕ್ ಆಲ್ಬಮ್ ಎಂಬ ಔಷಧವನ್ನು ಸುತ್ತಮುತ್ತ ಗ್ರಾಮಗಳಲ್ಲೂ ಮತ್ತು ಇನ್ನೂ ಅನೇಕ ಸ್ಥಳಗಳಲ್ಲಿ ಉಚಿತವಾಗಿ ವಿತರಣೆಯನ್ನು ಮಾಡಿರುತ್ತದೆ. ಮತ್ತು ಕೋವಿಡ್ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಸ್ಯಾನಿಟೈಸರ್ ಮತ್ತು ಮಾಸ್ಕ್ಗಳನ್ನು ವಿತರಿಸಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಾನು ಡಾಕ್ಟರ್ ಶರಣಪ್ಪ ಕೊಟಗಿ, Shri Basaveshwara Rural Education and Development ಟ್ರಸ್ಟಿನ ಹಾಗೂ ಶರಣಪ್ಪ ಕೊಟಗಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷ. ನಮ್ಮ Shri Basaveshwara Rural Education and Development ಟ್ರಸ್ಟಿನ ಟ್ರಸ್ಟಿಗಳಾದ ನಾಗರಾಜ್ ಕೊಟಗಿಯವರು, Shri Sathya Sai College of Homeopathic Medical Science ಬಹಳ ಹಳೆಯದಾದ ಕಾಲೇಜು. ಆ ಕಾಲೇಜಿನ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಸಾನಿಕೊಪ್ಪ ಅವರು, ನಮ್ಮ ಈಗಾಗಲೇ ನಿಮ್ಗೆ ಹೇಳಿದಂಗೆ Shri Sathya Sai College of Homeopathic Medical ಸೈನ್ಸಿನ ಗೌರವಾನ್ವಿತ ಪ್ರಾಂಶುಪಾಲರಾದ ಡಾಕ್ಟರ್ ಸರೋಜಿನಿ ದೇಸಾಯಿ ಮೇಡಮ್ ಅವರು, ಇನ್ನೊಬ್ಬ ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಪ್ರದೀಪ್ ಕಮ್ಮಾರ್ ಅವರು, ಇನ್ನೊಬ್ಬ ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಮಹಾಂತೇಶ್ ಕುಬ್ಸದ್ ಅವರು.
ಇವತ್ತಿನ ಉದ್ದೇಶ, ನಾವು ಏನು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ, Shri Sathya Sai College of Homeopathic Medical Science ಅನ್ನು 2011ರಲ್ಲಿ ಸತ್ತೂರಿನ Shri Basaveshwara Rural Education and Development Trust, ಈ ಒಂದು ಟ್ರಸ್ಟ್ ಅನ್ನು 2004-5ರಲ್ಲಿ ಪ್ರಾರಂಭಿಸಿದೆ ಐದು ವಿದ್ಯಾರ್ಥಿಗಳಿಂದ. ಈ Shri Basaveshwara Rural Education and Development Trust ಈಗ 100ಕ್ಕಿಂತ ಹೆಚ್ಚು ರ್ಯಾಂಕ್ಗಳನ್ನು ಪಡೆದಂತ ಕೀರ್ತಿ ನಮ್ಮ Shri Basaveshwara Rural Education and Development ಟ್ರಸ್ಟಿನಡಿಯಲ್ಲಿ ನಡೆಯುತ್ತಿರುವ ಕೋರ್ಸ್ಗಳದಂತ ಹೇಳಿದರೆ ಹೆಮ್ಮೆಯ ವಿಷಯ. ಒಂದು ಒಳ್ಳೆಯ ಪರಿಸರದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯ ಕೋರ್ಸ್ಗಳು ನಡೀತವೆ. ಈಗಾಗಲೇ ನಮ್ಮ ಸಂಸ್ಥೆ ಅಡಿಯಲ್ಲಿ ನಡೀತಿರುವ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯಲ್ಲಿ ಉಚಿತವಾಗಿ ತಪಾಸಣೆಯನ್ನ ನಾವು ಮೇಲಿಂದ ಮೇಲೆ ಮಾಡ್ಕೊಳ್ತಾ ಬಂದಿದ್ದೇವೆ ಸತತವಾಗಿ. ಆದ್ರೆ ಅದು ಹೆಚ್ಚು ಪ್ರಚಾರಗೊಂಡಿಲ್ಲ. ಪ್ರಚಾರ ಆಗದೇ ಇದ್ದಿದ್ದರಿಂದ ಒಂದು ಪತ್ರಿಕಾಗೋಷ್ಠಿಯನ್ನ ಧಾರವಾಡದಲ್ಲಿ ಕರೀನಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಯ ಕರೆಯ ಉದ್ದೇಶ, ಅಲ್ಲಿ ಎಲ್ಲರಿಗೂ ಅದರ ಸದುಪಯೋಗ ಆಗಬೇಕು, ಅಲ್ಲಿ ಇರುವಂತ ಸುತ್ತಮುತ್ತಲಿನ ಜನಗಳಿಗೆ ನಮ್ದೊಂದು ಆಸ್ಪತ್ರೆ ಇದೆ ಅನ್ನೋದು ಗೊತ್ತಾಗ್ಲಿ ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಹೋಮಿಯೋಪತಿ ಔಷಧ ಕುರಿತು ಅದರ ಪರಿಣಾಮಗಳು, ಆರೋಗ್ಯ ವೃದ್ಧಿಗೆ ಪರಿಣಾಮಗಳು, ಅದರ ಬಗ್ಗೆ ಡಾಕ್ಟರ್ ಕಿರಣ್ ಸ್ವಾನಿಕಪ್ಪ ಅವರು, ಸರೋಜಿನಿ ದೇಸಾಯಿ ಮೇಡಮ್ ಅವರು, ನಮ್ಮ ಪ್ರದೀಪ್ ಕಮ್ಮಾರ್ ಕುಪ್ಸದವರು, ನಮ್ಮ ಟ್ರಸ್ಟಿನ ಬಗ್ಗೆ ನಮ್ಮ ಟ್ರಸ್ಟಿಗಳಾದ ನಾಗರಾಜ್ ಕೊಟ್ಟಿಗೆ ಅವರು ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ.
I am the administrator of Sri Sathya Sai College of Homeopathic Medical Science, Sattur, Dharwad. This is the oldest college where we started this college in 1992. And now this college is run by Sri Sharanappa Kotgi sir, and in association with Sharanappa Kotgi Charitable Trust, we are running the college with 25 bedded hospital. And since 1992, we are trying to attract the patients towards homeopathy, and we are giving all the homeopathic medicines free to all the patients along with the consultation. So whichever patient comes, maybe the minor acute diseases to any of the chronic diseases, whatever comes under homeopathic limitations, we are trying to give our best.
Now we are having almost about 40 doctors in our hospital. On the rotation wise, we are running the OPD basis as well as we are running the IPD with certain limitations. I'd like to say that we are conducted lot of blood donation camps, lot of OP, medical camps and in surrounding villages, and are trying to give our best to all the people in the surrounding villages. Through media, I'd like to request that you are the people who can help us in bringing the more awareness about homeopathy, and I request you to highlight regarding the homeopathy so that all the public can utilize the free service whatever you are giving in hospitals. So here cases like related to medicine, surgery, pediatrics, gynec, and even in skin, we are having very good scope in homeopathy. So I request you to make awareness about this so that public can come and take the full opportunity in our homeopathic OPD as well as in our homeopathic hospital.
Awareness ಮಾಡ್ತಾ ಇದೀವಿ. ಹೋಮಿಯೋಪತಿ ಅಂದ್ರೆ ಏನು, ಹೋಮಿಯೋಪತಿಗೆ ಜನ ಯಾಕೆ ಬರಬೇಕು ಅಂತ ನಾವು ಹೇಳ್ಕೊಂಡು ಬಂದಿದೀವಿ. ಈಗ ತುಂಬಾ ಡಿಸೀಸ್ಗಳಲ್ಲಿ ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ಜನ ಹೋಗಿ ಬರ್ತಾರೆ, ಬಂದು ತೋರಿಸ್ಕೊಳ್ತಾರೆ. ಅದರಲ್ಲಿ ಒಂದೊಂದು chronic diseases like eczema, psoriasis, specially skin diseases ಅಂತ ಹೇಳ್ತೀವಿ. ಅದರಲ್ಲಿ ನಮ್ಮ ಹೋಮಿಯೋಪತಿಯಿಂದ ಮೆಡಿಸಿನ್ಸ್ ತಗೊಂಡ್ರೆ ಕ್ಯೂರ್ ಇದೆ. ನಾವು ಯಾವುದೇ ತರದ ಸೈಡ್ ಎಫೆಕ್ಟ್ ಇಲ್ಲದೆ ಅದನ್ನ ಚೆನ್ನಾಗಿ ಹೋಗ್ಲಾಡಿಸ್ಬೋದು. ಅದೇ ತರ asthma, arthritis, rheumatic diseases, skin, respiratory and arthritis, specially ಮೂಲು ಕೀಲು ನೋವುಗಳಿಂದ ಸಂಬಂಧಪಟ್ಟ ಎಲ್ಲ ರೋಗಗಳಿಗೆ ಒಳ್ಳೆ ತರನಾದ ಹೋಮಿಯೋಪತಿ ಔಷಧಗಳನ್ನು ಕೊಡ್ತೀವಿ. ಸೊ ಇದಕ್ಕೆ ಜನಕ್ಕೆ ಜಾಸ್ತಿ ಗೊತ್ತಿಲ್ಲ, ಹೋಮಿಯೋಪತಿ ಹತ್ರ ಹೋದ್ರೆ ನಮ್ಗೆ ಕಡಿಮೆ ಆಗುತ್ತೆ ಅಂತೇಳಿ. ಅದ್ರ ಜೊತೆಗೆ ನಾವು ಅವೇರ್ನೆಸ್ ಮಾಡ್ಬೇಕಂತೇಳಿ ನವಲೂರು ಸುತ್ತಮುತ್ತಲ ಹಳ್ಳಿಗಳಲ್ಲೆಲ್ಲ ಹೋಗಿ ಪ್ರತಿಯೊಂದು ತಿಂಗಳು ತಿಂಗಳು ಸಹ ನಾವು ಅವೇರ್ನೆಸ್ ಕ್ಯಾಂಪ್ಗಳನ್ನು ಮಾಡಿದೀವಿ. ನಿಮ್ಮಿಂದ ನಮಗ್ ಬೇಕಾಗಿರೋದಪ್ಪ ಅಂತಂದ್ರೆ ಇನ್ನೂ ಜನಕ್ಕೆ ನಮ್ಮ ಮೆಸೇಜ್ ಅನ್ನು ಮುಟ್ಟಿಸ್ರಿ. ನಮ್ಮಲ್ಲಿ ಒಂದು ಫ್ರೀ ಕ್ಯಾಂಪ್ ನಡೀತಾ ಇದೆ. Every day we are seeing more than around 100 to 200 patients. So we want to increase the number of patients so that everybody gets the benefits of free homeopathic medicines, where other in a private section they are charging more than 200 to 300, but with the help of Dr. Sharanappa sir, we are trying to reach all the people, whatever the best we can do with our medicines. So ನಮ್ಮ ಕಾಲೇಜಿನ ಸದುಪಯೋಗ ತಗೊಳ್ಳಿ, ನಮ್ಮ ಕಾಲೇಜಿನ ಹಾಸ್ಪಿಟಲ್ ಸದುಪಯೋಗ ತಗೊಳ್ಳಿ. 25 ಬೆಡೆಡ್ ಹಾಸ್ಪಿಟಲ್ ಇದೆ. ಸೊ ಜನಕ್ಕೆ ಇದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿ ಅಂತ ಇವತ್ತಿನ ದಿನ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ.
ಡೆವಲಪ್ಮೆಂಟ್ ಟ್ರಸ್ಟ್. ಈ ಟ್ರಸ್ಟ್ ಬಂದ್ಬಿಟ್ಟು 2004ರಿಂದ ಸ್ಟಾರ್ಟ್ ಆಗಿದೆ. ಶ್ರೀ ಸತ್ಯಸಾಯಿ College of Homeopathic Medical Science and Hospital, ಇದು 2011ರಿಂದ ಸ್ಟಾರ್ಟ್ ಆಗಿದೆ. ಇವಾಗ ಸರ್ ಹೇಳಿದಾಗೆ ನಾವು ಉಚಿತ ಆರೋಗ್ಯ ತಪಾಸಣೆ ಮತ್ತೆ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ಸ್ ಬಹಳಷ್ಟು ಕಡೆ ಮಾಡ್ತಾ ಇದ್ದೇವೆ. ಈ ಕೋರ್ಸ್ ಅಲ್ಲಿ ಬಂದ್ಬಿಟ್ಟು ಇವಾಗ ನಮ್ಮ ಸ್ಟಾಫ್ ಆಗ್ಲಿ ಇಲ್ಲಿ ಎಲ್ಲಾನು ಫ್ರಮ್ ಕ್ರಾನಿಕ್ ಡಿಸೀಸಸ್ ಎಲ್ಲಾನು ಚೆಕ್ ಮಾಡಿ ಇಲ್ಲಿ ಸುತ್ತಮುತ್ತಲ ಹಳ್ಳಿದವ್ರಿಗೆ ಮತ್ತೆ ಎಲ್ಲರಿಗೂ ಒಂದು ಉಪಯೋಗ ಆಗ್ಲಿ ಅಂತೇಳಿ ಇದು ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೀವಿ.